Hello friends, ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ನಾವಿವತ್ತು ಉತ್ತರ ಕರ್ನಾಟಕದ rottihabba, ರೊಟ್ಟಿ ಪಂಚಮಿ ಹಬ್ಬದ ಮಹತ್ವ ಏನು ಅಂತ ನೋಡ್ತಾ ಹೋಗೋಣ. ರೊಟ್ಟಿ ಹಬ್ಬವು ಉತ್ತರ ಕರ್ನಾಟಕದಲ್ಲಿ ಆಚರಿಸಲಾಗುವ ಒಂದು ಹಬ್ಬ. ಇದು ನಾಗರ ಪಂಚಮಿ ಹಿಂದಿನ ದಿನ rottihabba, ರೊಟ್ಟಿ ಪಂಚಮಿ ಎಂದು ಆಚರಣೆ ಮಾಡ್ತಾನೆ. ಯಾಕೆ ಆಚರಣೆ ಮಾಡ್ತಾರೆ, ಅದರ ಮಹತ್ವ ಏನು ಅಂತ ನೋಡ್ತಾ ಹೋದರೆ, rottihabba ಉತ್ತರ ಕರ್ನಾಟಕದ ಕೃಷಿ ಮತ್ತು ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿರುತ್ತೆ. ರೈತರು ತಾವು ಬೆಳೆದ ಬೆಳೆಗಳಲ್ಲಿ ಅಡುಗೆಯನ್ನು ಮಾಡಿ ಆ ಭೂಮಿ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಆಹಾರವನ್ನು ಯಾವ ರೀತಿ ಗೌರವಿಸಬೇಕು ಅನ್ನೋದನ್ನು ಈ ಹಬ್ಬದಲ್ಲಿ ನಾವು ನೋಡ್ತೀವಿ. ಈ ರೊಟ್ಟಿ ಹಬ್ಬದಲ್ಲಿ ಏನಿರುತ್ತೆ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ. ರೊಟ್ಟಿ ಮಾಡಬೇಕಾದ್ರೆ ಅದಕ್ಕೆ ಬಿಳಿ ಮತ್ತು ಕಪ್ಪು ಎಳ್ಳನ್ನು ಹಚ್ಚಿ ರೊಟ್ಟಿ ಮಾಡ್ತಾರೆ. ಪುಂಡಿ ಪಲ್ಯ, ಬದನೆಕಾಯಿ ಪಲ್ಯ, ಕಾಳು ಪಲ್ಯ, ಆಮೇಲೆ ಸೌತೆಕಾಯಿ, ಗಜ್ಜರಿ, ಮೆನ್ ಮೆಂತ್ಯ ಪಲ್ಯ, ಶೇಂಗಾ ಚಟ್ನಿ, ಗುರಳ್ಳಿ ಚಟ್ನಿ, ಮೊಸರನ್ನ ಬುತ್ತಿ, ಕೆಂಪು ಮತ್ತು ಹಸಿ ಮೆಣಸಿನ್ಕಾಯಿ ಖಾರ, ಇದೆಲ್ಲನೂ ಈ ಹಬ್ಬದಲ್ಲಿ ಇರುತ್ತೆ. rottihabba ಪೌಷ್ಟಿಕಾಂಶಯುತವಾದ ಹಬ್ಬ. ಯಾಕಂದರೆ ನೀವು ಈ ರೊಟ್ಟಿ ಹಬ್ಬದ ಊಟದಲ್ಲಿ ಎಲ್ಲ ಥರದ ತರಕಾರಿ, ಸೊಪ್ಪು, ಕಾಳುಗಳನ್ನು ಯೂಸ್ ಮಾಡಿ ಅಡುಗೆಯನ್ನು ಸಿದ್ಧಪಡಿಸಿರ್ತಾರೆ. ಹಾಗಾಗಿ ಇದು ಒಂದು ಪೌಷ್ಟಿಕಾಂಶಯುತವಾದ ಹಬ್ಬ ಅಂತ ಕರಿಬೋದು. rottihabbaದ ಅಡುಗೆಯನ್ನು ಸಿದ್ಧಪಡಿಸಿ ಎಲ್ಲ ದೇವರಿಗೆ, ಮನೆ ದೇವರಿಗೆ, ಸುತ್ತಮುತ್ತ ಇರೋ ದೇವರಿಗೆ ಎಲ್ಲರಿಗೂ ನೈವೇದ್ಯ ಮಾಡಿ ಅಕ್ಕಪಕ್ಕದ ಮನೆಯವರಿಗೆ, ಪರಿಚಯದವರಿಗೆ, ಬಂಧು ಬಾಂಧವರಿಗೆ ರೊಟ್ಟಿಯನ್ನು ಹಂಚ್ತಾರೆ. ಈ ಸಂಪ್ರದಾಯನ ನೀವಿಲ್ಲಿ ನೋಡ್ಬೋದು. rottihabba ಸಮುದಾಯದ ಹಬ್ಬ ಆಗಿದೆ. ಇದು ಜನರ ಬಾಂಧವ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಸಮಾಜದಲ್ಲಿ ಮೇಲು ಕೀಳು, ಬಡವ ಶ್ರೀಮಂತ ಅನ್ನೋ ಭೇದ ಭಾವನ ಅಳಸಿ ಹಾಕಿ ನಾವೆಲ್ಲರೂ ಒಂದು ಅನ್ನುವ ಭಾವನೆಯನ್ನು ಮೂಡಿಸುತ್ತೆ. ಇದು ಜಾತಿ ಭೇದವನ್ನು ಮರೆತ ಭಾವೈಕ್ಯತೆಯ ಸಂದೇಶವನ್ನು ಸಾರುವ ಹಬ್ಬ ಆಗ್ಯದ. ಇನ್ನು ನಮ್ಮ ಸಂಸ್ಕೃತಿಯ ಭಾಗವಾಗಿರುವ ಮಠ ಮಾನ್ಯಗಳು ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸುವ ಸಲುವಾಗಿ ವರ್ಷ ವರ್ಷದಲ್ಲಿ ಒಂದು ಸಾರಿ rottihabba, ರೊಟ್ಟಿ ಬುತ್ತಿ ಜಾತ್ರೆ ಅಂತ ಮಾಡ್ತಾರೆ. ಪ್ರಮುಖವಾಗಿ koppalaದ ಗವಿಸಿದ್ದೇಶ್ವರ ಮಠದಲ್ಲಿ ಮತ್ತು ಮುಗಳಕೋಟದಲ್ಲಿ ಅಜ್ಜನ ರೊಟ್ಟಿ ಬುತ್ತಿ ಜಾತ್ರೆ ಅಂತ ಮಾಡ್ತಾರೆ. ಹಾಗೂ ಗದಗದಲ್ಲಿ ತೋಂಟದಾರ್ಯ ಮಠದಲ್ಲಿ ಸಹ ರೊಟ್ಟಿ ಬುತ್ತಿ ಜಾತ್ರೆಯನ್ನು ಮಾಡ್ತಾರೆ. ಈ ಜಾತ್ರೆಯಲ್ಲಿ ಊರಿನ ಎಲ್ಲ ಜನ ಮನೆಯಲ್ಲಿ ರೊಟ್ಟಿ ಮಾಡಿಬಿಟ್ಟು ಮಠಕ್ಕೆ ತಂದು ಕೊಡ್ತಾರೆ. ಮತ್ತು ಜಾತ್ರೆಯ ದಿನ ಎಲ್ಲ ಭೇದ ಭಾವ, ಮೇಲು ಕೀಳು, ಬಡವ ಬಲ್ಲಿದ ಅನ್ನೋದನ್ನು ಮರೆತು ಏನು ಮಾಡ್ತಾರೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಜಾತ್ರೆಯಲ್ಲಿ ಊಟನ ಅತ್ಯಂತ ಖುಷಿಯಾಗಿ ಆನಂದದಿಂದ ಊಟವನ್ನು ಸವಿತಾರೆ. ಹೀಗೆ ರೊಟ್ಟಿ ಬುತ್ತಿ ಜಾತ್ರೆಯನ್ನು ಮಾಡುವ ಮುಖಾಂತರ ಮಠ ಮಾನ್ಯಗಳು ಸಹ ಜನರ ಏಕತೆಯನ್ನು, ಸಮಾನತೆಯನ್ನು ಸಾರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಹೀಗೆ rottihabba ಒಟ್ಟಿಗೆ ಊಟ ಮಾಡುವ ಕುಟುಂಬ ಒಟ್ಟಿಗೆ ಇರುತ್ತದೆ ಎಂಬ ನಾಣ್ಣುಡಿಗೆ ಸಾಕ್ಷಿಯಾಗಿದೆ. ಹಾಗಾದರೆ ಎಲ್ರಿಗೂ rottihabbaದ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.